ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಪ್ರಧಾನಿ ನರೇಂದ್ರ ಮೋದಿಯವರು ಈಗ ಚೀನಾದಲ್ಲಿದ್ದಾರೆ. ಜಪಾನ್ ದೇಶದ ಎರಡು ದಿನದ ಪ್ರವಾಸವನ್ನು ಮುಗಿಸಿದ ಅವರು ಇವತ್ತು ಚೀನಾಗೆ ತೆರಳಿದರು. ಇನ್ನು ನಾಳೆ ಎಸ್ ಸಿ ಒ ಸಭೆ ನಡೀತಾ ಇದೆ, ಆ ಸಭೆಯಲ್ಲಿ ಅವರು ಪಾಲ್ಗೊಳ್ಳಲಿದ್ದಾರೆ. ಸೊ ಇದು ಜಿಯೋ ಪಾಲಿಟಿಕ್ಸ್ ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು. ಅದರ ಜೊತೆಗೆ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ನಾಟಕೀಯವಾಗಿ ಬದಲಾದದ್ದು. ಇದನ್ನು ತುಂಬ ಸರಳವಾದ ಭಾಷೆಯಲ್ಲಿ ಹೇಳೋದಿದ್ರೆ, ಸೊ ಟ್ರಂಪ್ ಮತ್ತು ಮೋದಿಯವರು ಗೆಳೆಯ ಗೆಳೆಯ ಅಂತಿದ್ರು. ಇವ ನನ್ನ ಗೆಳೆಯ, ಇವ ನನ್ನ ಗೆಳೆಯ, ನಾನಿನ್ನ ಗೆಳೆಯ ಅಂತ ಹೇಳಿ ಅಂತಹ ಪ್ರೀತಿ ವಿಶ್ವಾಸ. ಅದರ ಜೊತೆಗೆ ಟ್ರಂಪ್ ಅವರು ಚುನಾವಣೆಯಲ್ಲೂ ಕೂಡ ಪ್ರಚಾರದಲ್ಲಿ ಮೋದಿಯವರು ಪಾಲ್ಗೊಳ್ಳುವ ಮೂಲಕ ಹೊಸ ಇತಿಹಾಸವನ್ನು ಬರೆದಿದ್ರು. ವಿಶ್ವದ ಯಾವುದೇ ಒಬ್ಬ ನಾಯಕ ಇನ್ನೊಂದು ದೇಶದ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಚುನಾವಣಾ ಪ್ರಚಾರ ಮಾಡೋದು ಇದೆಯಲ್ಲ, ಇದು ಈ ವಿಶ್ವದಲ್ಲಿ ಇನ್ನೂ ನಡೆಯೋಕ್ಕೆ ಸಾಧ್ಯ ಇಲ್ಲ ಅದು. ಸೊ ನಮ್ಮ ಮೋದಿಯವರು ಅದಕ್ಕೊಂದು ದಾಖಲೆ ಮಾಡಿದ್ರು. ಎಲ್ಲ ಸರಿ, ಆದರೆ ಗೆಳೆಯ ಗೆಳೆಯ ಅಂದವರು ಈಗ ಗೆಳೆಯರಾಗಿ ಉಳಿದಿಲ್ಲ. ಅದರ ಜೊತೆಗೆ ಯಾರನ್ನ ವೈರಿ ವೈರಿ ಅಂತಿದ್ರು ಅವರು ಈಗ ಬಾಯಿ ಬಾಯಿ ಅಂತಿದ್ದಾರೆ. ಹಿಂದೂ ಚೀನಿ ಬಾಯಿ ಬಾಯಿ ಅನ್ನುವುದು ಮೋದಿಯವರ ಹೊಸ ಸ್ಲೋಗನ್. ಅವರು ನಿನ್ನೆ ಜಪಾನ್ನಿಂದ ಚೀನಾ ಹೊರಡೋದಕ್ಕಿಂತ ಮೊದಲು ಪತ್ರಿಕೆಗೆ ಒಂದು ಸಂದರ್ಶನವನ್ನು ನೀಡಿದರು. ಸೊ ಅವರು ವಿದೇಶಗಳಲ್ಲಿ ಒಮ್ಮೊಮ್ಮೆ ಇಂಥ ಸಂದರ್ಶನಗಳನ್ನು ನೀಡ್ತಾರೆ, ಇಂಡಿಯಾದ ಮಾಧ್ಯಮ ನೋಡಲ್ಲ ಅವರು. ಎನಿವೆ, ಸೊ ಅಲ್ಲಿ ಅವರು ಹೇಳಿದ್ದು, ವಿಶ್ವದ ಸ್ಥಿರತೆಯ ದೃಷ್ಟಿಯಿಂದ ಭಾರತ ಮತ್ತು ಚೀನಾದ ಸಂಬಂಧ ಅತಿ ಮುಖ್ಯವಾದದ್ದು ಅನ್ನುವ ಮಾತನ್ನ ಅವರು ಹೇಳ್ತಾರೆ. ಅದು ಆರ್ಥಿಕ ಸ್ಥಿರತೆ ಕೂಡ. ಆದರೆ ಪ್ರಶ್ನೆಗಳಿವೆ ಇದಕ್ಕೆ. ಒಬ್ಬ ಪತ್ರಿಕೋದ್ಯಮಿಯಾಗಿ ಪ್ರಶ್ನೆ ಕೇಳುವುದು ನನ್ನ ಕೆಲಸ. ಪ್ರಶ್ನೆ ಕೇಳುವುದೆಂದರೆ ಜನರ ಮುಂದೆ ನಾನು ಪ್ರಶ್ನೆಗಳನ್ನು ಇಡ್ತೇನೆ, ನನ್ನ ಕರ್ತವ್ಯ ಪ್ರಶ್ನೆಗಳನ್ನು ಕೇಳುವುದು. ಉತ್ತರ ನನಗೆ ಗೊತ್ತಿಲ್ಲ, ಅಥವಾ ಹೀಗಿರಬಹುದು ಅಂತ ನಾನು ಹೇಳ್ಬೋದು. ಅದೇನು ಅಂದರೆ, ಚೀನಾ ಮತ್ತು ಭಾರತದ ನಡುವಿನ ಸಂಬಂಧ ಇದೆಯಲ್ಲ, ಎಂದೂ ಕೂಡ ಅನ್ಯೋನ್ಯ ಆಗಿರಲಿಲ್ಲ. ಜವಾಹರ್ಲಾಲ್ ನೆಹರು ಅವರು ಹಿಂದ್ ಹಿಂದೂ ಚೀನಿ ಬಾಯಿ ಬಾಯಿ ಅಂತ ಅಂದರು. ಪಂಚಶೀಲ ತತ್ವ ಏನಿದೆ ಅದರ ಆಧಾರದ ಮೇಲೆ ಸಂಬಂಧವನ್ನು ಬೆಳೆಸೋದಕ್ಕೆ ಮಾಡಿದ್ರು. ಆದರೆ ಸೊ ಜವಾಹರ್ಲಾಲ್ ನೆಹರು ಅವರಿಗೆ ಅತಿ ದೊಡ್ಡ ದ್ರೋಹ ಆಗೋಯ್ತು ಚೀನಾ ಕಡೆಯಿಂದ. ಈ ದ್ರೋಹದಿಂದಾಗಿ ಅವರು ತಮ್ಮ ಬದುಕಿನ ಕೊನೆಯ ದಿನಗಳಲ್ಲಿ ಅವರಿಗೆ ಆ ನೋವನ್ನು ಮರೆಯೋದಕ್ಕೆ ಜವಾಹರ್ಲಾಲ್ ನೆಹರು ಅವರಿಗೆ ಸಾಧ್ಯ ಆಗಲೇ ಇಲ್ಲ. ಚೀನಾದ ಕೈ ಜೊತೆಗಿನ ಆ ಸ್ನೇಹ ಅಂದುಕೊಂಡಿದ್ದು ಯು ಸಿ ಆ ರೀತಿ ಆಯ್ತಲ್ಲ, ಭಾರತ ಸೋಲುವ ಸ್ಥಿತಿ ಬಂತಲ್ಲ. ಅದಕ್ಕಾಗಿ ಅವರು ತಮ್ಮ ಜೀವನದ ಕೊನೆಯ ಭಾಗದಲ್ಲಿ ಅವರು ಮಾನಸಿಕವಾಗಿ ನೊಂದಿದ್ದರು. ಸೊ ಇದಾದ ಮೇಲೆ ಭಾರತ ಮತ್ತು ಚೀನಾದ ಸಂಬಂಧ ಇದೆಯಲ್ಲ, ಅದು ಗಟ್ಟಿಗೊಳ್ಳೇ ಇಲ್ಲ. ಈ ಎರಡೂ ದೇಶಗಳ ನಡುವೆ ಬಹಳ ಮುಖ್ಯವಾಗಿ ಅಪನಂಬಿಕೆ. ಆ ಅಪನಂಬಿಕೆ ಯಾವ ಹಂತಕ್ಕೆ ಹೋಯ್ತು ಅನ್ನೋದು ಒಂದಾದರೆ, ಅದ್ರ ಜೊತೆಗೆ ಗಡಿಯಲ್ಲಿನ ಉದ್ರಿಕ್ತ ಸ್ಥಿತಿ ಇದೆಯಾ. ಗಲ್ವಾನ್ನಲ್ಲಿ ಆದದ್ದು ಗೊತ್ತೇ ನೀವು, ಹಲವು ವರ್ಷಗಳ ನಂತರ ಪ್ರಥಮ ಬಾರಿಗೆ ಎರಡೂ ದೇಶದ ಸೈನಿಕರು ಕೈಯಲ್ಲಿ ಬಂದೂಕು ಹಿಡಿದಿದ್ರು. ಬಂದೂಕು ಹಿಡಿದ ನಮ್ಮ ನಡುವೆ ಒಂದು ಒಪ್ಪಂದ ಇತ್ತು, ಚೀನಾ ಮತ್ತು ಭಾರತ ಗಡಿಯಲ್ಲಿ ಯಾವತ್ತೂ ಕೂಡ ಸಶಸ್ತ್ರ ದಾಳಿಗಳನ್ನು ನಡೆಸಕೂಡದು ಅನ್ನೋದು ನಮ್ಮ ಒಪ್ಪಂದ ಆಗಿತ್ತು. ಆ ಕಾರಣಕ್ಕಾಗಿ ತಳ್ಳಾಟ ನಡೀತಾ ಇತ್ತು, ಇನ್ನೊಂದು ನಡೀತಾ ಇತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೊದ ಗಲ್ವಾನ್ ನಡೆದಾಗ ಮೊದಲ ಬಾರಿಗೆ ಗನ್ ಆಯಿತು. ಆವಾಗ ನಮ್ಮ ಸಂಬಂಧ ಪೂರ್ಣ ಕೆಟ್ಟೋಯ್ತು. ಅದಾದ ಮೇಲೆ ಮೊನ್ನೆ ಮೊನ್ನೆ ಭಾರತ ಪಾಕಿಸ್ತಾನದ ಸಂಘರ್ಷ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಚೀನಾ ಪಾಕಿಸ್ತಾನದ ಜೊತೆಗೆ ನಿಂತಿದ್ ಮಾತ್ರ ಅಲ್ಲ, ಒಂದು ರೀತಿಯಲ್ಲಿ ಯುದ್ಧ ಮಾಡಿತು. ಆದರೆ ಸಡನ್ ಆಗಿ ಇದ್ದಕ್ಕಿದ್ದಾಗೆ ಈಗ ಮೋದಿಜಿಯವರು ಈಗ ಹಿಂದೂ ಚೀನಿ ಬಾಯಿ ಬಾಯಿ ಅನ್ನೋ ಡೈಲಾಗನ್ನ ಮತ್ತೆ ಹೊಡೆಯೋಕೆ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿರುವ ಪ್ರಶ್ನೆ ಏನು ಅಂದ್ರೆ, ಹಾಗಿದ್ರೆ ಟ್ರಂಪ್ ಜೊತೆಗಿನ ಗೆಳೆತನ ಏನಾಯಿತು? ಅದು ಗೆಳೆತನ ಆಗಿತ್ತು ಅಥವಾ ಅಲ್ವೋ? ಒಂದೊಮ್ಮೆ ಗೆಳೆತನ ಆಗಿಲ್ಲ ಅಂತಂದ್ರೆ ನನ್ನ ಗೆಳೆಯ ಅಂತ ಹೇಳಿ ಚುನಾವಣಾ ಪ್ರಚಾರಕ್ಕೆ ಹೋಗುವ ಮೂರ್ಖತನವನ್ನ ನರೇಂದ್ರ ಮೋದಿ ಅವರು ಯಾಕೆ ಮಾಡಿದ್ರು? ಇದು ಮೂರ್ಖತನ ಇಲ್ಲ ಅಲ್ಲದೆ ಇಲ್ಲ. ಗೆಳೆಯ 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 ಅಂತ ಹೇಳ್ಕೊಂಡು ಬಗಲಿಗೂಟ ಓಡಿಸ್ಕೊಳ್ಳೋದಿದೆಯಲ್ಲ, ಅಂದ್ರೆ ಇಲ್ಲಿ ಎರಡು ರೀತಿ ಇರುತ್ತೆ. ಒಂದು, ಅವರು ಗೆಳೆಯರಾಗಿರ್ಲೇ ಇಲ್ಲ, ಗೆಳೆಯ ಅನ್ನುವುದು ಜನರಿಗೆ ಮೋಸ ಮಾಡುವ ಒಂದು ಕ್ರಿಯೆಯಾಗಿತ್ತು ಅಲ್ವಾ? ಆದ್ರೆ ಅದಲ್ಲ ಅಂದ್ರೆ ಮಿತ್ರದ್ರೋಹ. ಮಿತ್ರದ್ರೋಹ ಹೇಗಾಯ್ತು? ಆಯ್ತು, ಅವ್ರು ಮಿತ್ರರೇ ಆಗಿದ್ರು, ಮಿತ್ರದ್ರೋಹ ಹೇಗಾಯ್ತು? ಪ್ರಶ್ನೆಗಳಿವೆ. ಯಾಕಾಗಿ ಟ್ರಂಪ್ ಮತ್ತು ಮೋದಿಯವರ ಸಂಬಂಧ ಕೆಟ್ಟು ಅನ್ನೋದೇನಿದೆಯಲ್ಲ, ಅದನ್ನು ಮಾತಾಡೋದಕ್ಕೆ ಹದಿನೈದು ಇಪ್ಪತ್ತು ನಿಮಿಷ ಸಾಕಾಗಲ್ಲ, ಅದ್ರಲ್ಲಿ ಏನೇನು ಆಯ್ತು ಅನ್ನೋದರ ಬಗ್ಗೆ. ಆದರೆ ಅದು ಮುಖ್ಯ ಅಲ್ಲ ನನಗಿವತ್ತು. ಇದು ಇದ್ದಕ್ಕಿದ್ದ ಹಾಗೆ ಚೀನಾದ ಕಡೆ ಯಾವ ಶಿಫ್ಟ್ ಆಗಿದ್ದಿದೆಯಲ್ಲ, ಇದನ್ನ ಬಹಳಷ್ಟು ವಿಶ್ಲೇಷ ಶರಣಾಗತಿ ಅನ್ನುವ ಮಾತನಾಡ್ತಾರೆ. ಭಾರತ ಹೋಗಿ ಚೀನಾಕ್ಕೆ ಶರಣಾಯಿತು. ಇದು ಶಾಕಿಂಗ್. ಯಾಕೆ ಅಂತ ಅಂದ್ರೆ, ನಾನು ಎರಡು ಮೂರು ವಿಚಾರ ಹೇಳಬೇಕು. ಒಂದು, ಮೋದಿಯವರು ಈಗ ಒಂದೆರಡು ವರ್ಷಗಳ ಹಿಂದೆ ಚುನಾವಣಾ ಪ್ರಚಾರ ಸಹ ಅದು ಇದರಲ್ಲಿ ಚೀನಾದ ವಸ್ತುಗಳ ಬಗ್ಗೆ ಮಾತನಾಡಿದ್ರೆ, ನಾನು ಹಲವು ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ನಾನು ಸಣ್ಣ ಕಣ್ಣಿನ ಗಣೇಶ ನಮಗ್ ಬೇಕಾ, ತಿರಸ್ಕಾರ ಮಾಡಬೇಕು. ಸಣ್ಣ ಕಣ್ಣಿ ಸಣ್ಣ ಕಣ್ಣಿನ ಗಣೇಶ ಅಂದ್ರೆ ಗಣೇಶನ ಮೂರ್ತಿ ಕೂಡ ಚೀನಾದ ಬರುತ್ತೆ ಅಂತ. ಚೀನಾದವ್ರು ಕಳಿಸೋ ಗಣೇಶನ ಮೂರ್ತಿ ಇದೆಯಲ್ಲ, ಕಣ್ಣು ಸಣ್ಣದಾಗಿರುತ್ತೆ, ಯಾಕಂದ್ರೆ ಅವ್ರ ಕಣ್ಣು ಇರೋದು ಸಣ್ಣದಲ್ವಾ. ಈಗ ನಾವು ಯಾವುದೋ ಮೂರ್ತಿ ಮಾಡಿದ್ರೆ ನಾವಿದ್ದೇವೆ ಹಂಗೆ ಅನ್ನೋದೇ ಮಾಡ್ತೀವಿ. ಆಫ್ರಿಕನ್ ಒಂದು ಮೂರ್ತಿ ಮಾಡಿದ್ರೆ ಅವ್ರಿದ್ದಾಗ ಮಾಡ್ತಾರೆ. ಸೊ ಒಬ್ಬೊಬ್ಬರು ಮೂರ್ತಿ ಮಾಡ್ತಾರೆ. ಆದರೆ ಚೀನಾ ಸಂಪೂರ್ಣವಾಗಿ ಭಾರತದ ಮಾರ್ಕೆಟನ್ನು ಆ ರೀತಿ ಕಬಳಿಸ್ತು ಅಂತ. ಆಗ ಅವ್ರ ವಿರುದ್ಧ ನಾವು ತೊಡೆ ತಟ್ಬಿಟ್ಟು ಟಿಕ್ ಟಾಕ್ ಬಂದ್ ನಮ್ಮ ನಡುವೆ ಯು ಸಿ ವಿಮಾನ ಸಂಚಾರ ಇರಕೂಡ್ದು, ಬೀಜಿಂಗಿಂದ ಡೆಲ್ಲಿ ನೋ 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 ವಿಮಾನ ಎಲ್ಲ ಕಟ್ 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 ಅಲ್ವಾ. ಅದ್ರ ಜೊತೆಗೆ ಚೀನಾದ ಯು ಸಿ that ಮೊಬೈಲ್ಗಳು ಬರ್ತಾ ಇತ್ತು, ಅದಕ್ಕೆ ಪ್ರಾಬ್ಲಮ್ಗಳು ಎಲ್ಲ ಶುರು ಆಗ್ಬಿಟ್ಟು ನಾವು ವೈರಿಗಳು ಅಂತ ತೊಡೆ ತಟ್ಟಿದ್ರು, ಪಂಚೆ ಮೇಲೆ ಕಟ್ಟಿದ್ರು. ಹಾಗೇನೆ ಹೋಗ್ಬಿಟ್ಟು ಈ ಅಭಿಮಾನಿ ಸಮೂಹ ಇದೆಯಲ್ಲ ಮೋದಿಯವರು, ಅವರು ಕುಣಿಯಕ್ಕೆ ಶುರು ಮಾಡಿದ್ರು. ಯಾರು ಯಾರನ್ನು ಈ ದೇಶದಲ್ಲಿ ಬೈಬೇಕು ಅಂದ್ರೆ ಕಮ್ಯುನಿಸ್ಟ್ ನೀನು, ಚೀನಾದವ್ರ ಜೊತೆ ನಿಮ್ ಇದು ಒಳ ಒಪ್ಪಂದ, ರಾಹುಲ್ ಗಾಂಧಿ ಚೀನಾದ ಜೊತೆ ಒಪ್ಪಂದ, ಎಲ್ಲ ಪತ್ರಕರ್ತರು ಯಾರ್ಯಾರು ಸ್ವಲ್ಪ ಪ್ರಶ್ನೆ ಮಾಡ್ತಾರೋ ಚೀನಾದ ಜೊತೆ ಸಂಬಂಧ, ಅವರೆಲ್ಲ ನಕ್ಸಲ್ಸ್ಗಳು, ಎಡಪಂಥೀಯರು ಅಂತ ಬೈತಿದ್ರಪ್ಪ. ನಾವೆಲ್ಲ ಬೈಸ್ಕೊಂಡಿದ್ದೀವಿ. ಎಲ್ಲೋ ಚೀನಾದಿಂದ ದುಡ್ಡು ಬರ್ತಿರ್ಬೇಕು ಚೀನಾದವರು, ಮತ್ತೆ ಯಾಕೆ ಹೋಗಿ ಎಲ್ಲ ಅವ್ರ ಶರಣಾಗತರಾದ್ರಿ ನೀವು? ಇದ್ದು ಬಿದ್ದು ಪಂಚೆ ಕಟ್ಕೊಂಡು ಆ ನೂರು metre, five thousand five hundred metre, thousand metre ಎದ್ದು ಬಿದ್ದು ಓಡಿದ್ರಲ್ಲಪ್ಪ. <laughs> ನನ್ ನಗು ಬರುತ್ತೆ. ವಿದೇಶಾಂಗ ನೀತಿ ಅನ್ನೋದು ಈ ರೀತಿ ವೈಯಕ್ತಿಕ ಸಂಬಂಧಗಳಾಗಿರಲ್ಲ. ನಾನು ಬಹಳ ಸಲ ಡಿಪ್ಲೊಮಸಿ ಬಗ್ಗೆ ಮಾತನಾಡಿದೆ. ನೀವು ಬಂದು ಕಲ್ತಾರೆ, ನಿಮ್ಗೇನು ಗುರಿ ಗೊತ್ತು, ಹೋ ಈ ಇವರಿದಾರಲ್ಲ ಇಲ್ಲಿ ಈ ಮುಬ್ಬಕ್ತರು, ಅವ್ರು ಮೋದಿ ಏನ್ ಮಾಡಿ ಈಗ ನೋಡಿ, ಈ ಈ ಗೋಧಿ ಮೀಡಿಯಾ ಮಾತನಾಡೋದೇ ಬದಲಾಗ್ಬಿಟ್ಟಿದೆ. ಚೀನಾವನ್ನು ಸತತವಾಗಿ ಅಟ್ಯಾಕ್ ಮಾಡ್ತಿದ್ದವರು ಈಗ ಮೋದಿಯವರು ಚೀನಾಕ್ಕೆ ಹೋದಾಗ ಏನಾಯ್ತು, ಈಗೆಲ್ಲ ಸಂಜೆ ಅದೇನೆ. ಅವರು ವಿಶೇಷ ವಿಮಾನದಲ್ಲಿ ಅವ್ರು ಇಳಿದಾಗ ಅಲ್ಲಿ ರೆಡ್ ಕಾರ್ಪೆಟ್ ಹಾಕಲಾಗಿತ್ತು. ಹಾಗೇನೆ ಭಾರತೀಯ ಡೈಸ್ಪೋರದವರು ಅಲ್ಲಿ ಬಂದರು, ಅವ್ರು ಫುಲ್ ಡ್ಯಾನ್ಸ್ ಮಾಡಿದ್ರು, ಮೋದಿಜಿ ಹೋಗಿ ಡ್ಯಾನ್ಸ್ ಮಾಡೋ ಥರ ನಿಂತರು. ಆ ಹಾಕ್ಬಿಟ್ಟು ಇದು ಸ್ಟ್ರಾಟಜಿಕ್ ಆದ್ದು, ಈ ಮೂಲಕ ಯು ಸಿ ಅಮೇರಿಕಾ ಆಗ ಹೋಗುತ್ತೆ ಹೀಗಾಗಿ ಹೋಗುತ್ತೆ ಅನ್ನೋದನ್ನು ಈ ಗೋಧಿ ಮೀಡಿಯಾ ಹೊಡಿತಾ ಇದೆ. ಏನಾಗಲ್ಲ, we are suffering. ಯಾಕೆಂದ್ರೆ ಸಿ ಡಾಲರ್ ಮತ್ತು ರೂಪಾಯಿ ಏನು ಇದ್ರ ಬೆಲೆ ಇದೆಯಲ್ಲ, ರೂಪಾಯಿ ಒಂದು ಡಾಲರ್ಗೆ ಎಂಬತ್ತೆಂಟು ರೂಪಾಯಿಗೆ ಹೋಗಿ ನಿಂತ್ಕೊಂಡಿದೆ. ಎಷ್ಟು ಕೇಳಿ? ಎಂಬತ್ತೆಂಟು ರೂಪಾಯಿಗೆ. ನಮ್ಮವ್ರು ಕೆಲವರು ಹೇಳಿದ್ರು, ಸಿ ಡಾಲರ್ ಮತ್ತು ಇದು ಹೇಗಿರುತ್ತೆ ಅಂತ ಹಳೆ ಭಾಷಣಗಳನ್ನ ತೆಗೆದು ನೋಡಿ ಅಲ್ವಾ. ಎಷ್ಟೋ ರೂಪಾಯಿಗೆ, ಎಷ್ಟು ಒಂದು ರೂಪಾಯಿ ಹದಿನೈದು ಡಾಲರ್ ಸಿಗೋ ಕಾಲ ಬರುತ್ತೆ ಅಂತ ನಮ್ಮಲ್ಲಿ ಈ ಸಿ ಟಿ ಪಿ ಟಿ ರವಿಗಳು ಪಾಯಿಗಳು ಮುಬ್ಬಕ್ತರು ಅವರೆಲ್ಲ ಕೂತ್ಕೊಂಡು ಈಗ ಎಂಬತ್ತೆಂಟು ರೂಪಾಯಿ ಬಂದು ನಿಂತ್ಕೊಂಡಿದೆ. It will be very serious thing. ಅದ್ರ ಜೊತೆಗೆ ನಾನು ನಿನ್ನೆನೂ ಅದ್ರ ಬಗ್ಗೆ ಮಾತನಾಡಿದೆ. ಗುಜರಾತ್ನ ಜ್ಯುವೆಲರಿ ಮಾರ್ಕೆಟ್ ಇದೆಯಲ್ಲ, it is suffering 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 suffering. So ಬಿಗ್ಗಾಗಿ ಅಲ್ಲೂ ನಿರುದ್ಯೋಗ ಸಮಸ್ಯೆ ಸೃಷ್ಟಿ ಆಗುತ್ತೆ. ಸೊ ಅಮೆರಿಕನ್ ಹಲವಾರು ಕಂಪನಿಗಳು ಜಸ್ಟ್ ಲೈಕ್ ಒರಾಕಲ್ ಬಗ್ಗೆ ನಾನು ನಿನ್ನೆ ಹೇಳಿದೆ ಅನ್ಸುತ್ತೆ. ಸೊ ಅದು ಹೈ ಲೆವೆಲ್ನಿಂದ ಹಿಡಿದು ಎಲ್ಲರನ್ನ ಸಾವಿರಾರು ಜನರ ಕೆಲಸದಿಂದ ಕಿತ್ತಾಕ್ತಾ ಇದೆ. ಹೀಗೆ ಬಹಳ ಸೀರಿಯಸ್ ಆದ ಯು ಸಿ ನಿರುದ್ಯೋಗ ಸಮಸ್ಯೆ ಉಂಟಾಗ್ತಾ ಇದೆ. ಅದರ ಜೊತೆ ನಮ್ಮ ಮಾರ್ಕೆಟ್ ಏನಿದೆ, America is the major number one market for India. ಅರ್ಥ ಮಾಡ್ಕೊಳ್ಳಿ, ಅದು ನಾಶ ಆಗಿ ಹೋಗ್ತಾ ಇದೆ ಈಗ. ಯಾಕಂದ್ರೆ ಟ್ರಂಪು ಐವತ್ತು ಪರ್ಸೆಂಟ್ ಹಾಕಿ ಕೂತು ಕುಡ್ರಿಸಿ ಜಡಿಸ್ ಕೂತಿದ್ದಾನೆ. ನಾವು ಫೋನೇ ಎತ್ಕೊಂಡಿಲ್ಲ, ಹ ಹ ಹ ನಮ್ಮ ಪ್ರಧಾನಿ ಕಮ್ಮಿನಾ? ಟ್ರಂಪ್ ಫೋನ್ ಎತ್ಕೊಳ್ಳಲ್ಲ ಕಣ್ರಿ, ಕ್ಯಾರೇ ಮಾಡಲ್ಲ ನಮ್ಮವರು. ಆಯ್ತು, ನೀವು ಕ್ಯಾರ್ ಮಾಡಲ್ಲ, ಸಫರರ್ ಯಾರು? ಮೋದಿ ಅಲ್ಲ, ಬಿ ಜೆ ಪಿ ಅಲ್ಲ, ಸಫರರ್ ಸಾಮಾನ್ಯ ಜನ. ಜ್ಯುವೆಲರಿ ಇಂಡಸ್ಟ್ರಿ ಗಾನ್, ಅದರಂತೆ ಗಾರ್ಮೆಂಟ್ ಇಂಡಸ್ಟ್ರಿ ಸೀರಿಯಸ್ ಥಿಂಗ್. ಇನ್ನು ನೀವು ಇದಕ್ಕೆ ಬಂದರೆ ಫಾರ್ಮಾಸ್ಯೂಟಿಕಲ್ ತುಂಬ ಔಷಧಗಳು ಅಮೆರಿಕ ಹೋಗ್ತಾ ಇದ್ವು, ಅದಕ್ಕೆ ಸ್ವಲ್ಪ ಎಕ್ಸಾಮ್ಷನ್ ಕೊಟ್ಟಾಗಿದೆ. ಸೆಮಿ ಕಂಡಕ್ಟರ್ಗೆ ಏನೋ ಒಂದು ಎಕ್ಸಾಮ್ಷನ್ ಕೊಟ್ಟಿದ್ದಾನೆ ಟ್ರಂಪ್. ಅವ್ನು ಯಾವುದಕ್ಕೆ ಎಕ್ಸಾಮ್ಷನ್ ಕೊಡ್ತಾರೆ, ಯಾವಾಗ ಊಟ ಹೊಡಿತಾರೆ ಅಂತ ಹೇಳಕ್ಕಾಗಲ್ಲ. ಅದ್ರ ಜೊತೆಗೆ ಈಗ ಲೇಟೆಸ್ಟ್ ಅಂದ್ರೆ ಟ್ರಂಪ್ಗೇನೋ ಆರೋಗ್ಯ ಸರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅವ್ರ ಕೈ ಮೇಲೇನೋ ಒಂಥರ ಗಾಯ ಆದಾಗಾಗಿ ಚಾನಲ್ ಕ್ಲೋಸ್ ಅಪ್ನಲ್ಲಿ ತೋರಿಸ್ತಾ ಇದೆ. ಅದು ಯಾವುದೋ ಲಕ್ಷಣ ಸರಿ ಇದೆ ಇಲ್ಲ ಅಂತ ಮಾತು ನಡೀತಾ ಇದೆ. ರಾಜಕಾರಣಿಗಳದ ಹಂಗೆ, ಈ ಕುಮಾರಣ್ಣ ಆರೋಗ್ಯದ ಬಗ್ಗೆ ಚರ್ಚೆ ನಡೀತಾ ಇಲ್ವಾ, ಹಂಗೆ ಟ್ರಂಪ್ ಇನ್ನೇನು ಬೇರೆನಾ, ಹೋಗಿ ಹೋಗ್ಲಿ ಬಿಡಿ. ಸೊ ಆದ್ರೆ ಈಗ ಮೋದಿ ಎರಡು ದಿನ ಇರ್ತಾರೆ. ಅದ್ರ ಇದ್ರ ಜೊತೆಗೆ ಇದು ಒಂದು ಟ್ರಂಪ್ಗೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಸಿ ಹೊಸ ಸಂಬಂಧಗಳನ್ನು ಹುಟ್ಟು ಹಾಕೋದು, ಆರ್ಥಿಕತೆ ಡಿಫ್ರೆಂಟ್ ಆಗಿ ಬರೋದು ಸಾಧ್ಯ ಆಗುತ್ತೆ ಅನ್ನೋ ಪ್ರಶ್ನೆ ಇದೆ. ಅದ್ರ ಜೊತೆಗೆ ಡಾಲರ್ಗೆ ಪ್ರತಿಯಾಗಿ ಏನು ಬ್ರಿಕ್ಸ್ ಕಂಟ್ರಿಗಳು, ಎಸ್ ಸಿ ಒ ಕಂಟ್ರಿಗಳು ಪ್ರತ್ಯೇಕವಾದ ತಮ್ಮ ಕರೆನ್ಸಿ ಏನಿದೆ ಅದರ ಮೂಲಕ ವ್ಯವಹಾರ ನಡೆಸುವ ಮೂಲಕ ಇಡೀ ಈ ಡಾಲರ್ ಮೇಲಿನ ಅವಲಂಬನೆ ಇದೆಯಲ್ಲ ಅದನ್ನು ಹೋಗುವಂತೆ ಮಾಡ್ತಾರೆ, ನೋಡ್ಬೇಕಾಗಿದೆ. ಇದೆಲ್ಲ ಸರಿ, ಇದು ವಿಶ್ವದ ಆರ್ಥಿಕತೆಗೆ ಸ್ಥಿರತೆಯನ್ನ ತರತ್ತೆ ಅಂತ ಮೋದಿ ಅವರು ಹೇಳಿದ್ದು ಒಪ್ ಒಂದು ನಿಮಿಷ ಒಪ್ಕೋಣ, for the sake of discussion, ನನ್ನ ಸಮಸ್ಯೆ ಅದಲ್ಲ. ಆದರೆ ಈಗ ನೀವು ಹೇಳ್ತಾ ಇದ್ದೀರಿ ಹಿಂದೂ ಚೀನಿ ಬಾಯಿ ಬಾಯಿ ಅಲ್ವಾ? ಚೀನಿ ಪಾಕಿಸ್ತಾನ್ ಮೊದಲೇ ಬಾಯಿ ಬಾಯಿ, ಈಗ ಇಂಡೈರೆಕ್ಟ್ಲಿ ಪಾಕಿಸ್ತಾನ್ ಮತ್ತು ಇಂಡಿಯಾ ಬಾಯಿ ಬಾಯಿ. ಮೊದಲಿಂದ ಆ್ಯಕ್ಚುಲಿ ಬಾಯಿ ಬಾಯಿನೇ, ನಾವದು ಒಪ್ಕೋತಾ ಇರಲಿಲ್ಲ. ಪಾಕಿಸ್ತಾನಿಗಳು ಇಂಡಿಯನ್ಸು ಬಾಯಿ ಬಾಯಿಗಳೇ, ನಾವು ಸಹೋದರರು ಅದನ್ನ ಹೇಳ್ತಿರ್ಲಿಲ್ಲ, ನಾವು ವೈರಿಗಳು ಅಂತಿದ್ವಿ. ಈಗ ಹೋಗ್ಬಿಟ್ಟು ಚೀನಾ ಬಾಯಿ ಬಾಯಿ ಅಂದ್ರೆ ಅದ್ರ ಮೂಲಕ ಈ ಪಾಕಿಸ್ತಾನ ಬಾಯಿ ಬಾಯಿ ಅಂತೆಲ್ಲ ಏನ್ ಮಾಡ್ತೀರಿ? ಸೊ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಸಂದರ್ಭದಲ್ಲಿ ಚೀನಾ ಏನು ಪಾತ್ರ ವಹಿಸ್ತೋದು ಮರ್ತೇ ಬಿಟ್ರೆ ಎರಡೇ ತಿಂಗಳಿಗೆ ಮರವು ಒಟ್ಟು. ಇದು ಜಾಣ ಮರುವೋ ಕುರುಡು ಮರುವೋ ಯಾವ ರೀತಿ ಮರುವು ಅಪ್ಪಯ್ಯ, ಇದು ಯಾವ ರೀತಿ ಮರುವು ಇದು ನಮ್ ಗ್ರೇಟ್ ಮೋದಿ ಸಾಹೇಬ್ರದ್ದು. ಇದ್ದಕ್ಕಿದ್ದಂಗೆ ಟೋಪಿ ಇಷ್ಟು ಬೇಗ ಟೋಪಿ ತಿರ್ಗಾಕ್ತಾರೆ ಅಂತ ಗೊತ್ತಿರಲಿಲ್ಲ. ಇದು ಟೋಪಿ ತಿರ್ಗಾಕದಲ್ಲ, ಬಟ್ಟೆನೇ ಬದಲು ನನ್ನ ಮಗ ಎಲ್ಲ ಅಲ್ಲ. ಅವ್ರ ಛದ್ಮವೇಷದ ಚತುರರು, ಅವ್ರು ದಿನಕ್ಕೆ ಹತ್ತು ರೀತಿ ಬಟ್ಟೆ ಬದಲು ಮಾಡಿಸ್ಬಿಟ್ಟು you will do it. ಈಗ ನೋಡ್ತಾ ಇದ್ದೆ ಇದು ಅದು ಎಷ್ಟೋ ಗೊತ್ತಿಲ್ಲ ನೀವು, ಜಪಾನ್ಗೆ ಹೋಗಿದ್ರಲ್ಲ, ಆ ಜಪಾನಲ್ಲಿ ಒಂದು ಇದನ್ನು ಹಾಕೊಂಡಿದ್ರು ಕಣ್ರಿ, ಜಾಕೆಟ್ ಅಂತ ನೋಡಿ, ಫುಲ್ ಕಾಲರ್ ಹತ್ರ ಏನು ಪಳ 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 ಹೊಳಿತಿತ್ತಪ್ಪ. ನನಗೆ ನೋಡ್ಬಿಟ್ಟು ತುಂಬ ಆಸೆ ಆಗೋಯ್ತು. ಕೊನೆಗೆ ಆದ್ರೆ ಇಂಗ್ಲೆಂಡ್ಗೆ ಅವಳು ಒಂದು ಹತ್ತು ಲಕ್ಷದ ತಗೊಂಡಿದ್ರಲ್ಲ, ಅದೇ ರೇಟ್ ಇರ್ಬೋದು. ನಮಗೆಲ್ಲ ಅದೆಲ್ಲ ನಮಗೆ ಹತ್ತು ಲಕ್ಷದ ಹಾಳ ಹೋಗ್ಲಿ, ಹತ್ತು ಸಾವಿರದ್ದು ಜಾಕೆಟ್ ತಗೊಳಕ್ಕೂ ಆಗಲ್ಲ. ನಾವೆಲ್ಲ ನೂರು ಸಾವಿರದ ಒಳಗಡೆ ಖರೀದಿ ಮಾಡೋದು ಬಟ್ಟೆಗಲ್ವಾ. ಕೋಟ್ ಇದ್ರೆ ಇದೆ ಇಂಥದ್ದೊಂದು ಕೋಟ್ ಹಾಕತ್ತೀವಿ, ಚೆನ್ನಾಗಿ ತಮಗೆಲ್ಲ ಚೆನ್ನಾಗಿ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಲಿ. ನಾವೆಲ್ಲ ಹತ್ತು ಲಕ್ಷದ ಹಾಕೋತೀವ. ಆದರೆ ಮೋದಿಜಿ ಸಿಂಪ್ಲೆಸ್ಟ್ ಮೋದಿಜಿ, ಫ್ಯಾಮಿಲಿ ಇಲ್ದಿರೋ ಮೋದಿಜಿ, ಸಿ ಹೆಂಡತಿಯನ್ನ ಇದು ವಾನಪ್ರ ಅಲ್ಲ ಎಂತ ಬೇಡ ಎಂತಕ್ಕೋ ಕಳಿಸಿರುವ ಮೋದಿಜಿ, ಅವರು ಆ ಡ್ರೆಸ್ ನೋಡ್ಬಿಟ್ಟು ನನಗೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅನ್ಸ್ಬಿಡ್ತು. ಈಗ ಚೀನಾಕ್ಕೆ ಹೋಗ್ಲಿಬೇಕಾದ್ರೂ ಬೇರೆ ಹಾಕೊಂಡಿದ್ದಾರೆ, ಒಂದು ಸ್ವಲ್ಪ ಕಾಲರ್ಫುಲ್, ಆಯಾ ದೇಶಕ್ಕೆ ತಕ್ಕ ಹಾಗೆ ಡ್ರೆಸ್ ಹಾಕಬೇಕಡ್ರಿ, ಹೇ ಸುಮ್ಮನೆ ಆಗುತ್ತಾ? ಸೊ ಚೀನಾಕ್ಕೆ ಹೋಗ್ಬೇಕಾದ್ರೆ ಭಾಳ ಒಳ್ಳೆ ಡ್ರೆಸ್ ಹಾಕೊಂಡಿದ್ರು. ಸೊ ಅದ್ರ ಜೊತೆಗೆ ಮಕ್ಕಳೆಲ್ಲ ಬಂದು ಭರತನಾಟ್ಯಂ ಡ್ಯಾನ್ಸ್ ಎಲ್ಲ ಮಾಡಿದ್ರು, ಸ್ವಾಗತ ಮಾಡಿದ್ರು, ಎಲ್ಲ ಚೆನ್ನಾಗಿತ್ತು. ಅದೆಲ್ಲ ಚೀನಾ ನಮಗೆ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ನಮ್ಮ ವಿರುದ್ಧ ನಿಂತಿದ್ದು ಮರ್ಸ್ಬಿಡ್ತಾ ಅನ್ನೋದು ನನ್ನ ಪ್ರಶ್ನೆ ಅಷ್ಟೇ. ಅದ್ರ ಜೊತೆಗೆ ಇಲ್ಲಿ ನಾವು ಬಾಯಿ ಬಾಯಿ ಅಂತ ಇವ್ರು ಹೇಳೋ ಸಂದರ್ಭದಲ್ಲೇ ನಾನು ಅದು ಅದು ರೆಫರ್ ಮಾಡಿದೆ ಅನ್ಸುತ್ತೆ. ಸೊ ಚೀನಾದ ವಿದೇಶಾಂಗ ಸಚಿವರು ಅಫ್ಘಾನಿಸ್ತಾನಕ್ಕೆ ಹೋಗಿ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧವನ್ನು ಸರಿಪಡಿಸೋದ್ರು. It is dangerous for India. Afghanistan ಭಾರತದ ಸ್ನೇಹಿಯಾಗಿತ್ತು, ಅದು ನಮಗೆ ಪಾಕಿಸ್ತಾನ ವಿರೋಧಿ ಆದ್ದು ಜಿಯೋ ಪಾಲಿಟಿಕ್ಸ್ ದೃಷ್ಟಿಯಿಂದ ನಮ್ಗೆ ಮಹತ್ವ ಆಗಿತ್ತು. ಆದರೆ ಅವ್ರು ಬಂದ್ಬಿಟ್ಟು ಈಗ ಯಾರನ್ನು ಜೋಡಿಸಿದ್ರು ಗೊತ್ತಾ ಚೀನಾದವರು? ಸೊ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಎಲ್ಲರನ್ನೂ ಒಟ್ಟುಗೂಡಿಸಿ ನಮ್ಮ ಎದುರು ಇನ್ನೊಂದು ದೊಡ್ಡ ಭೂತವನ್ನು ನಿಲ್ಲಿಸಿದ್ರು. ಆದರೂ ನಾವು ನಮ್ಮ ಸಾಹೇಬರು ಸಾವಿರ ಕಿಲೋಮೀಟರ್ ಊಟ ಎಲ್ಲಿಗೆ? ಚೀನಾದೆಡೆಗೆ. ಅದನ್ನೆಲ್ಲ ಮರ್ತ್ಬಿಟ್ರು. ಯೂಸ್ವಲಿ ಮೋದಿ ಸಾಹೇಬರು ಪ್ರೀತಿಯನ್ನ ಮರಿಬೋದು, ದ್ವೇಷ ಮರೆಯಲ್ಲ ಅವರು. ನೀವು ಎರಡು ಸಾವಿರದಿಂದ ನೋಡಿ, ಅವರ ಅವರ ಒಳಗಡೆ ಇದೆಯಲ್ಲ ಆ ದ್ವೇಷ ಮರೆಯೋದೇ ಇಲ್ಲ. ಅವರು ಪ್ರೀತಿ ಮರ್ತು ಬಿಡ್ತಾರೆ, ಪ್ರೀತಿ ಇಲ್ಲ. ನಾನು ಅವರ ಬಿಹೇವಿಯರ್ ನೋಡಿದಾಗ ಅವರ ಅವರ ಹೃದಯದಲ್ಲಿ ಪ್ರೀತಿಗೆ ಸ್ಥಾನ ಇಲ್ಲ. ನನಗೆ ಅದರಲ್ಲಿ ಯಾವ ಅನುಮಾನ, ಪ್ರೀತಿಗೆ ಸ್ಥಾನ ಇಲ್ಲ. ಅವ್ರ ಪ್ರೀತಿಯನ್ನು ಒಪ್ಪಲ್ಲ ಅವರು. ಅವರು ಬರೇ ಸಿದ್ಧಾಂತ ಅಲ್ವಾ? ಈ ಸಿದ್ಧಾಂತದಲ್ಲಿ ಬದುಕೋರು ಪ್ರೀತಿ ಅರ್ಥ ಆಗಲ್ಲ. ಮೋದಿ ಸಾಹೇಬರು ಆಗಿರೋ ಅವ್ರು ಬರೇ ಸಿದ್ಧಾಂತ, ಪ್ರೀತಿ ಗೊತ್ತಾಗಲ್ಲ ಅವ್ರಿಗೆ. ಸೊ ಇಂತಹ ವ್ಯಕ್ತಿ ಇದ್ದಕ್ಕಿದ್ದಾಗೆ ಚೀನಾದ ದ್ವೇಷವನ್ನು ಮರೆತು ಬಿಟ್ರ. It is a serious thing sir. ಪ್ರೀತಿ ಮರೆಯೋದವ್ರ ಕ್ಯಾರೆಕ್ಟ್ರು, ದ್ವೇಷ ಮರೆಯೋದವ್ರ ಕ್ಯಾರೆಕ್ಟರ್ ಆಗಿರಲಿಲ್ಲ. ಈಗ ದ್ವೇಷವನ್ನು ಕೂಡ ಅವರು ಮರೆತು ಕೂತಿದ್ದಾರೆ. ಯಾಕಿಂತ ಅನಿವಾರ್ಯತೆ ಇತ್ತ? ಯೋಚನೆ ನೋಡಿ. ಯಾಕೆಂದ್ರೆ ನಮ್ಮ ಅಲಿಪ್ತ ನೀತಿ ಇದ್ದಾಗ ನಾವು ಸ್ವಲ್ಪ ದಿವಸ ಕಾಯ್ಬೋದಾಗಿತ್ತು. ಅಮೇರಿಕ ಜೊತೆ ಟ್ರೇಡ್ ಡೀಲ್ ಏನಿದೆ ಆಗವರೆಗೆ ಕಾಯ್ಬೇಕಿತ್ತು. ಮಾತಾಡ ಇಷ್ಟು ಅರ್ಜೆಂಟಾಗಿ ಎದ್ದು ಬಿದ್ದು ಚೀನಾದೊಳಗೆ ಓಡೋದು ಇದೆಯಲ್ಲ, ಇದು ವಿದೇಶಾಂಗ ನೀತಿ ಅಲ್ಲ.
ನಮ್ಮ ಇಂಡಿಯಾದ ವಿದೇಶಾಂಗ ನೀತಿಯನ್ನ ಈ ಬಿ ಜೆ ಪಿ ಪ್ರಭುತ್ವ ಸಂಪೂರ್ಣವಾಗಿ ನಾಶಪಡಿಸಿದೆ. ನೀವು ಏನು ನಂಬೇಡಿ, ಇವ್ರನ್ನ ಯಾರು ನಂಬಕ್. ಈಗ ನಾಳೆ ಬಟ್ ಮತ್ತೆ ಈ ಗೊತ್ತಿಲ್ಲ, ಈ ಯುದ್ಧ ಆದ್ಮೇಲೆ ಚೀನಾ ಹೇಳ್ತು ಅಂತೇಳಿ ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿನ್ನಕ್ಕೆ ಹೋದ್ರು ಹೋದ್ರೆ ನಮ್ಮ ಸಾಹೇಬರು ಹೋಗಿದ್ರಲ್ಲ ಒಂದ್ಸಲ, ಆ ಅಫ್ಘಾನಿಸ್ತಾನದಿಂದ ಬರೋಕೆ ಪುಸುಕ್ ಅಂತಲ್ಲಿ ಆ ನವಾಜ್ ಶರೀಫ್ ಮಗಳ ಮದುವೆಗೆ ಯಾರ್ದೋ ಮದುವೆ ಹೋಗಿ ಎಳೆದ್ಬಿಟ್ಟು ಫಸ್ಟ್ ಕ್ಲಾಸ್ ಬಿರಿಯಾನಿ ಹೊಡ್ಕೊಂಡು ಮತ್ತೆ ಹತ್ತು ಬಂದಿದ್ರು ಅಲ್ವಾ. ಈಗ ಮತ್ತೆ ಹೇಳಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಮೂವ್ಗಳು ಮಾಡೋದಕ್ಕಿದೆಯಲ್ಲ ಅವರು. ಇದ್ದಕ್ಕಿದ್ದಂಗೆ ಎದ್ದು ಬಿದ್ದು ಓಡೋಗ್ಬಿಟ್ಟು ಚೀನಾ ಹೇಳ್ತು ಹೋಗ್ಬಿಡ್ತೇನೆ ಪಾಕಿಸ್ತಾನಕ್ಕೆ ಒಂದ್ ರೌಂಡ್ ಬರ್ರಿ ಅಂತೇಳಿ ಯುದ್ಧ ಗಿದ್ದ ಎಲ್ಲ ಮರ್ತ್ಬಿಟ್ಟು ಹೆಗಲ ಮೇಲೆ ಕೈ ಹಾಕಿದ್ರೆ ಹಾಕಲ್ಲ. ಯಾಕೊತ್ತಾ? ಪಾಕಿಸ್ತಾನದ ದ್ವೇಷ ಇರುವವರೆಗೆ ಅವ್ರ ರಾಜಕಾರಣ ನಡೆಯುತ್ತೆ. ಪಾಕಿಸ್ತಾನ ಇಲ್ದಿದ್ರೆ ಸೊ ಇವ್ರಿಗೆ ಅವ್ರಿಗೆ ಅಸ್ತಿತ್ವನೇ ಇಲ್ಲ. ಪಾಕಿಸ್ತಾನ ಇಲ್ದಿದ್ರೆ ಅಸ್ತಿತ್ವ ಇಲ್ಲ, ಬಿಜೆಪಿಗೆ ಅಸ್ತಿತ್ವ ಇಲ್ಲ. ಅವ್ರಿಗೆ ಬೇಕು, ಅವ್ರಿಗೆ ದ್ವೇಷ ಮಾಡುವುದಕ್ಕಾದ್ರೂ ಮುಸ್ಲಿಮ್ಸ್ ಬೇಕು, ಅವ್ರಿಗೆ ದ್ವೇಷ ಮಾಡುವುದಕ್ಕೆ ಬಿಸಿ ಮಸೀದಿಗಳು ಬೇಕು, ಅವ್ರಿಗೆ ದ್ವೇಷ ಮಾಡುವುದಕ್ಕೆ ಪಾಕಿಸ್ತಾನ ಬೇಕು. ಪಾಕಿಸ್ತಾನ ಇಲ್ಲ ಸುಮ್ಮನೆ ಅಖಂಡ ಭಾರತ ಅಂತಾರಲ್ಲ, ಅಖಂಡ ಭಾರತ ಅನ್ನೋದು ಇದ್ಬಿಟ್ಟಿದ್ರೆ, ಇಂಡಿಯಾ ಪಾಕಿಸ್ತಾನ ಡಿವೈಡ್ ಆಗಿದ್ರೆ ಬಿಜೆಪಿ ಇರ್ತಾನೆ ಇರಲ್ಲ. ನಾಲ್ಕು ಜನ ಸಂಘ ಪರಿವಾರದವ್ರು ಇದ್ಕೊಬಿಟ್ಟು ಸದಾ ಒತ್ತಲೆ ಮಾತ್ಸ ಭೂಮಿ ಅಂತ ಕೂತಿದ್ವು, ಅಷ್ಟೇ ಕೆಲಸ ಆಗ್ತಿತ್ತು, ಇನ್ನೇನು ಮಾಡ್ತಿರ್ಲಿಲ್ಲ, ಆಗ್ತಾನೆ ಇರಲಿಲ್ಲ. ಅವ್ರಿಗೆ ಅಸ್ತಿತ್ವನೇ ಇರ್ತಾರೆ ರಾಜಕೀಯವಾಗಿ. ಪಾಕಿಸ್ತಾನದ ಮತ್ತು ಮುಸ್ಲಿಂ ವಿರೋಧ ಇದೆಯಲ್ಲ, ಅದೇ ಅವರಿಗೆ ಆಮ್ಲಜನಕ, ಅದರಿಂದ ಅಲ್ಲಿ ಹೋಗಲ್ಲ. ಎನಿವೆ ನೋಡೋಣ, ಈ ಚೀನಾ ಮತ್ತು ಆ ಹಿಂದೂ ಚೀನಾ ಬಾಯಿ ಬಾಯಿ ಅಂತ ಒಂದು ಹೊಸ ಘೋಷಣೆ ಏನಿದೆ, ವಿಶ್ವದ ಸ್ಥಿರತೆ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಏನು ಜಪಾನ್ನಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಇದು ಎಲ್ಲಿವರೆಗೆ ವಿಶ್ವದ ಸ್ಥಿರತೆ ಕಾರಣ ಆಗುತ್ತೆ? ಅದರ ಜೊತೆಗೆ ನನ್ನ ಮುಖ್ಯವಾದ್ದು ಏನು ಗೊತ್ತಾ, ಭಾರತ ಪಾಕಿಸ್ತಾನದ ನಡುವೆ ಸ್ಥಿರತೆಯನ್ನ ಉಂಟು ಮಾಡೋದಕ್ಕೆ, ಅದ್ರ ಜೊತೆಗೆ ಚೀನಾ ಮತ್ತು ಭಾರತದ ಸಂಬಂಧ ಸ್ಥಿರತೆ ಬರುತ್ತಾ ಅನ್ನೋದಷ್ಟೇ ನನ್ನ ಮುಂದಿರುವ ಪ್ರಶ್ನೆ. That is wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮಾಡಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.